ಇವತ್ತು ನಾನು ಹೇಳ್ತೀನಿ ಕೇಳಿ, ಕೊತ್ತೂರು ಮಂಜುನಾಥ್ ಅವರಾಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಅವರು ಇರ್ಬೋದು, ರಾಮಲಿಂಗಾರೆಡ್ಡಿ ಅವರು ಇರ್ಬೋದು, ಜಮೀರ್ ಅಹಮದ್ ಇರ್ಬೋದು, ನಜೀರ್ ಅಹಮದ್ ಇರ್ಬೋದು, ಸಿದ್ದರಾಮಯ್ಯನವ್ರು ಇರ್ಬೋದು, ಯಾರೇ ದೇಶದ ವಿರುದ್ಧವಾಗಿ ಮಾತಾಡಿದ್ರೆ, ನಮ್ಮ ಸೈನಿಕರನ್ನ ಡೌಟ್ ಪಟ್ರೆ ಅವ್ರು ಈ ದೇಶದಲ್ಲಿ ಇರೋದಕ್ಕೆ ನಾಲಾಯಕು. ಇವತ್ತು ಪಾಕಿಸ್ತಾನನೇ ಒಪ್ಕೊಂಡಿದೆ, ನಮ್ಮ ಶಿಬಿರಗಳು ಇಷ್ಟು ಹೊಡೆದಾಕಿದ್ದಾರೆ, ನಮ್ಮ ನಗರಗಳಲ್ಲಿ ಇರ್ತಕ್ಕಂಥ ಮೇನ್ ಮೇನ್ ಸ್ಟೇಟ್ ರಾಜಧಾನಿಗಳ ಮೇಲೇ ಇದು ಅಟ್ಯಾಕ್ ಮಾಡಿ ಭಾರತದ ಮಿಸೈಲ್ಗಳನ್ನ ಬಿಟ್ಟು ಹೊಡೆದಾಕಿದ್ದಾರೆ ಅಂತೇಳಿ ಪಾಕಿಸ್ತಾನ ಪ್ರಧಾನಮಂತ್ರಿನೇ ಒಪ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರನ್ನೆಲ್ಲ ಯಾರು ಕೇಳ್ತಾರೆ? ಇವರು ಯಾರ್ಯಾರು ದೇಶದ ವಿರುದ್ಧವಾಗಿ, ದೇಶದ ಪ್ರಧಾನಮಂತ್ರಿ ವಿರುದ್ಧವಾಗಿ, ಸೈನಿಕರ ವಿರುದ್ಧವಾಗಿ ಮಾತಾಡಿದಾರೋ ಅವ್ರಿಗೆ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರ ವಿರುದ್ಧವಾಗಿ ಕಾಮೆಂಟ್ಸ್ ಬರ್ತಾ ಇದೆಯಲ್ಲ, ಅದನ್ನಾದ್ರೂ ನೋಡಿ ಬುದ್ಧಿ ಕಲ್ಕೊಬೇಕು ಅಂತ ಹೇಳ್ತೀನಿ. ಈ ದೇಶ ಅಂತ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ರಾಜಕಾರಣ ಬಂದಾಗ ನಾವು ರಾಜಕೀಯ ಮಾಡಬೇಕು, ಚುನಾವಣೆ ಬಂದಾಗ ನಾವು ಚುನಾವಣೆ ಮಾಡಬೇಕು. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನಾವು ಈ ದೇಶ ವಿರೋಧಿ ಚಟುವಟಿಕೆಗಳನ್ನ, ದೇಶ ವಿರೋಧಿ ನುಡಿಗಳನ್ನ ಮಾತಾಡಿದ್ರೆ ಯಾರನ್ನು ಸಹಿಸಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಈಗಾಗಲೇ ಗೊತ್ತಾಗಿದೆ. ಚುನಾವಣೆ ನಾಳೆ ನಡೆದ್ರೇನು ಈ ಕರ್ನಾಟಕ ರಾಜ್ಯದಲ್ಲಿ ನೂರ ಎಪ್ಪತ್ತೈದು ಸೀಟು ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜೇಂದ್ರ ಅವರು, ಯಡಿಯೂರಪ್ಪ ಅವರು, ಸಂತೋಷಿ ಅವರು, ಅಶೋಕ್ ಅಣ್ಣವ್ರ ನೇತೃತ್ವದಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಇವತ್ತು ಹಿಂದೂ ಹೋರಾಟಗಾರರನ್ನ ಹತ್ಯೆ ಮಾಡ್ತಾ ಇರ್ತಕ್ಕಂಥದ್ದು, ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ಸರಿಯಾದಂಥ ರಕ್ಷಣೆ ಕೊಡದೇ ಇರ್ತಕ್ಕಂಥದ್ದು, ಪೊಲೀಸ್ ಸ್ಟೇಷನ್ಗಳ ಕಲ್ಲೊಡಿತಾ ಇರ್ತಕ್ಕಂಥದ್ದು, ರಾತ್ರಿ ಒಂದು ಗಂಟೆಯಲ್ಲಿ ಕೊತ್ತಂಬರಿ ಸೊಪ್ಪು ತಗೊಂಡು ಬರ್ತಾ ಇದ್ದೀನಿ ಅಂತ ಹೇಳಿದ್ರೂ ಸುಮ್ಮನೆ ಇರಬೇಕು. ಡಿ ಜೆ ಹಳ್ಳಿ, ಕೆ ಜಿ ಹಳ್ಳಿಯಲ್ಲಿ ಗಲಭೆಯಲ್ಲಿ ಯಾರ್ಯಾರು ಸಿಕ್ಕಾಕೊಂಡಿದ್ದಾರೋ ಅವ್ರ ಮೇಲೆಲ್ಲ ಕೇಸ್ ಖುಲಾಸೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಓಟ್ ಹಾಕ್ಸ್ಕೊಂಡು ಆ ಹೆಣ್ಣು ಮಕ್ಕಳು ಚುನಾವಣೆ ಮುಗಿದಂಥ ಸಂದರ್ಭದಲ್ಲಿ ಹೋಗಿ ಮಂತ್ರಿಗಳಿಗೆ ಹೋಗಿ ಗೆರಾವ್ ಮಾಡಿರ್ತಕ್ಕಂಥದ್ದು ನೀವು ನೋಡಿದಿರಿ. ದೇಶ ಅಂತ ಬಂದಾಗ ನಾವು ಓಟು ಗೀಟು ಅದೆಲ್ಲ ಸೈಡ್ಗಿಟ್ಟು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರ ನಾಯಕತ್ವದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಕೆಲಸ ಮಾಡಿ, ಆದ್ರಿಂದನೇ ಇವತ್ತು ಇಡೀ ಪ್ರಪಂಚನೇ ಭಾರತದ ಪರವಾಗಿ ನಿಂತಿರ್ತಕ್ಕಂಥದ್ದು. ಯಾರೋ ಟರ್ಕಿ ಭಾರತದ ವಿರುದ್ಧವಾಗಿ ಮಾತಾಡಿದ್ದಕ್ಕೆ ಅವ್ರಿಗೆ ಯಾವ ರೀತಿ ಇದು ಕೊಟ್ಟಿದ್ದಾರೆ ನೋಡಿ. ಇವತ್ತು ಎಲ್ಲ ನಮ್ಮ ಬೆಂಗಳೂರಲ್ಲಿ ಇರ್ತಕ್ಕಂಥ ವರ್ತಕರು ನಮ್ಮ ಕೋಲಾರಲ್ಲಿ ಟೊಮಾಟೊ ಮಂಡಿಯವ್ರು ನಾವು ಪಾಕಿಸ್ತಾನಕ್ಕೆ ಟೊಮಾಟೊ ಕಳ್ಸಲ್ಲ ಅಂತ ಹೇಳ್ಬಿಟ್ಟು ಹೇಳಿರ್ತಕ್ಕಂಥದ್ದು ಅದು ದೇಶಭಕ್ತಿ. ನಮ್ಮ ಕೋಲಾರಲ್ಲಿರ್ತಕ್ಕಂಥ ಐದು ಸಾವಿರ ಸೈನಿಕರಿದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎಂ ಪಿ ಚುನಾವಣೆ ಅಂತ ಬಂದರೆ ನಂಬರ್ ಒನ್ ಪ್ಲೇಸಲ್ಲಿ ಇರ್ತೈತೆ. ಯಾಕಂದರೆ ದೇಶ ಪ್ರೇಮ ಕೋಲಾರಲ್ಲಿ ಹೆಚ್ಚಾಗಿದೆ. ಇಲ್ಲಿರ್ತಕ್ಕಂಥ ಶಾಸಕರು ಅದನ್ನು ಮೈಗೂಡಿಸ್ಕೊಂಡು ಇನ್ನು ಮುಂದೆ ಮಾತಾಡೋಂಥ ಸಂದರ್ಭದಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಿಟ್ಕೊಂಡು ಯಾರೋ ಬಂದು ನಿಮ್ಮನ್ನು ಇದು ಮಾಡ್ತಾರೆ, ಪ್ರವೋಕ್ ಮಾಡ್ತಾರೆ ಅಂತೇಳಿ ಏನಂದರೆ ಅದನ್ನು ಮಾತಾಡೋದಲ್ಲ. ನಾವು ನಾಲ್ಗೆ ಬಾಯಿಂದ ಹೊರಗಡೆ ಒಂದು ಸೆಂಟೆನ್ಸ್ ಬಿಡೋವಾಗ ನೂರು ಸಲ ಯೋಚನೆ ಮಾಡಬೇಕು, ಫಿಲ್ಟ್ರಿಟ್ಟು ಮಾತಾಡಬೇಕು ದೇಶದ ಪರವಾಗಿ ಅಂತ ಹೇಳ್ಬಿಟ್ಟು ಹೇಳಿ ನಾನು ಮಾತಾಡೋಕ್ಕೆ ಇಷ್ಟಪಡೋದು.